ಎಲ್ಲರಿಗೂ ಕೂಡ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಮೊದಲನೇದಾಗಿ ನಾವು ಮಕ್ಕಳ ದಿನಾಚರಣೆ ಅಂತ ಏನ್ ಅನ್ನೋದನ್ನ ನಾವು ತಿಳ್ಕೋಬೇಕು. ನೀವೆಲ್ಲರೂ ಕೂಡ ಶಿಕ್ಷಕರ ದಿನಾಚರಣೆಯನ್ನ ಮಾಡ್ತೀರಿ. ಅದರದ್ದೇ ಆಗಿರ್ತಕ್ಕಂತ ಒಂದು ಹಿನ್ನೆಲೆಯನ್ನ ಅದು ಒಂದೇ ಯಾವುದು ಶಿಕ್ಷಕರ ದಿನಾಚರಣೆ. ಅದೇ ರೀತಿ ಒಳಗ ನಾವು ಮಕ್ಕಳ ದಿನಾಚರಣೆಯನ್ನ ಯಾಕೆ ಮಾಡ್ತೀವಿ, ಅದರ ಉದ್ದೇಶ ಏನು, ಅದರ ಹಿನ್ನೆಲೆ ಏನು ಅನ್ನೋದನ್ನ ನಾವು ಇತಿಹಾಸವನ್ನ ತಿಳ್ಕೋಬೇಕಾಗಿ. ಸುಮ್ನ ಹಂಗ ಟೀಚರ್ಸ್ ಡೇ ಮಾಡ್ತಾರೆ, ಹಂಗ ಸುಮ್ನೆ children's day ಮಾಡ್ತಾರೆ ಅನ್ನಂಗಿಲ್ಲ. ಅದರದ್ದೇ ಆಗಿರ್ತಕ್ಕಂಥ ಹಿನ್ನೆಲೆಯನ್ನ, ಇತಿಹಾಸವನ್ನ ಹೊಂದಿರ್ತೇವೆ. ನಾವು ಪ್ರಪ್ರಥಮವಾಗಿ ನೋಡ್ಬೇಕಾದ್ರ ಮಕ್ಕಳ ದಿನಾಚರಣೆಯನ್ನ ವಿಶ್ವದಾದ್ಯಂತ ಮಾಡ್ತಾರ. ಆ ವಿಶ್ವದಾದ್ಯಂತ ಮಕ್ಕಳ ದಿನಾಚರಣೆದ ಅದರದ್ದೇ ಆಗಿರ್ತಕ್ಕಂಥ ಒಂದು ದಿನಾಂಕ ಐತಿ. ಯಾವಾಗಂದ್ರ ಸುಮಾರು ಹತ್ತೊಂಬತ್ ನೂರ ಐವತ್ತಾರು ನವೆಂಬರ್ ಇಪ್ಪತ್ತರಂದ ವಿಶ್ವಾದ್ಯಂತ ಮಕ್ಕಳ ದಿನಾಚರಣೆಯನ್ನ ಆಚರಣೆ ಮಾಡ್ತಾರೆ. ಯಾಕ ನಾವು ವಿಶ್ವಾದ್ಯಂತ ನವೆಂಬರ್ ಇಪ್ಪತ್ತರಂದು ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಾರ? ನಮ್ಮ ದೇಶದಾಗ, ಭಾರತ ದೇಶದೊಳಗ ನವೆಂಬರ್ ಹದಿನಾಲ್ಕಕ್ಕೆ ಯಾಕೆ ಮಾಡ್ತಾರ ಅಂತಂದ್ರ ಇದರದೇ ಆಗಿರ್ತಕ್ಕಂಥ ಒಂದು ಇತಿಹಾಸ ಐತಿ. ಏನಪ್ಪಾ ಅದು ಇತಿಹಾಸ ಅಂತಂದ್ರ, ಪಂಡಿತ ಜವಾಹರ್ಲಾಲ್ ನೆಹರು ಅವರ ಒಂದು ಹುಟ್ಟಿದ ದಿನ ಹದಿನೆಂಟುನೂರ ಎಂಬತ್ತೊಂಬತ್ತು ನವೆಂಬರ್ ಹದಿನಾಲ್ಕರಂದು ಈ ಒಂದು ನಮ್ಮ ಭಾರತ ದೇಶದ ಪ್ರಪ್ರಥಮ ಒಂದು ಪ್ರಧಾನಮಂತ್ರಿ ಆದಂತವರು ಜವಾಹರ್ಲಾಲ್ ನೆಹರು ಅವರು. ಅವರಿಗೆ ಮಕ್ಕಳ ಮೇಲೆ ಒಂದು ವಿಶೇಷವಾದಂತ ಪ್ರೀತಿ ಇರ್ತೈತಿ. ಬಹಳಷ್ಟು ಮಕ್ಕಳ ಮೇಲೆ ಅವ್ರ ಪ್ರೀತಿಯನ್ನ ತೋರಿಸ್ತಾರೆ. ಆ ಮಕ್ಕಳ ಮೇಲೆ ಒಂದು ವಿಶೇಷ ಪ್ರೀ- ಆ, ಪ್ರೀತಿಗೋಸ್ಕರ, ಒಂದು ಪ್ರೇಮಕ್ಕೋಸ್ಕರ ಅದರ ಒಂದು ಸಂಕೇತವಾಗಿ ತಮ್ಮ ಎದೆಯ ಮೇಲೆ, ತಮ್ಮ ಜೇಬಿನಲ್ಲಿ ಯಾವಾಗಲೂ ಕೂಡ ಆ ಪ್ರೀತಿಯ, ಮಕ್ಕಳ ಮೇಲೆ ಇರ್ತಕ್ಕಂಥ ಪ್ರೀತಿಯ ಸಂಕೇತವಾಗಿ ಅವರು ಗುಲಾಬಿ ಹೂವನ್ನ ಇಟ್ಕೊಂತಾರೆ. ಯಾರು? ಜವಾಹರ್ಲಾಲ್ ನೆಹರು. ಅವರು ಮಕ್ಕಳ ಮೇಲೆ ಯಾವ ರೀತಿ ಒಂದು ಪ್ರೀತಿ ಇತ್ತು ಅನ್ನೋದಕ್ಕೂ ಒಂದು ಸರಳವಾದಂತ ಒಂದು ಉದಾಹರಣೆಯನ್ನ ಕೊಡ್ತೇನೆ. ಒಮ್ಮೆ ತಮ್ಮ ಮನೆಯೊಳಗ ಬಿಲ್ಡಿಂಗ್ ಮೇಲೆ ಕುಂತಿರ್ತಾರ. ಯಾರು? ಜವಾಹರ್ಲಾಲ್ ನೆಹರು. ಕುಂತಿರ್ಬೇಕಾದ್ರ ತಮ್ಮ ಒಂದು ಮೈದಾನದಲ್ಲಿ ಸುಂದರವಾದಂತಹ ಒಂದು ಹಣ್ಣುಗಳು ಇರ್ತಾವ, ಗಿಡ ಮರಗಳು ಇರ್ತಾವ. ಒಂದು ಐದಾರು ವರ್ಷದ ಒಂದು ಸಣ್ಣ ಪಾಪು ಏನ್ ಮಾಡ್ತೈತಿ? ಜಿಗು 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 ಜಿಗದ ಆ ಹಣ್ಣನ್ನ ತಿನ್ಬೇಕಂತ ಪ್ರಯತ್ನ ಮಾಡ್ತೈತಿ. ಆ ಹಣ್ಣು ತಿನ್ಬೇಕು ನಾನು ಅಂತಂದು ಒಂದು ಐದಾರು ವರ್ಷದ ಒಂದು ಮಗು.
ಪ್ರಯತ್ನ ಮಾಡ್ತಿರ್ತೈತಿ, ಅದು ಸಿಗದೇ ಇಲ್ಲ ಅದು. ಇದನ್ನ ಅಬ್ಸರ್ವೇಷನ್ ಮಾಡ್ತಾ ಇರ್ತಾರೆ. ಯಾರು? ಜವಾಹರ್ಲಾಲ್ ನೆಹರು ನೋಡ್ತಾ ಇರ್ತಾರೆ, ಏನ್ ಮಾಡ್ತಾ ಇದೆ ಈ ಹುಡುಗ ಅಂತ, ಈ ಮಗು ಏನ್ ಮಾಡ್ತಾ ಇದೆ ಅಂತಂದು ನೋಡ್ತಾ ಇದ್ರು. ನೋಡ್ತಾ ಇರ್ಬೇಕಾದ್ರ ಅಲ್ಲಿರ್ತಕ್ಕಂತ ಸೆಕ್ಯೂರಿಟಿ ಬರ್ತಾನ. ಸೆಕ್ಯೂರಿಟಿ ಬಂದು ಆ ಹುಡುಗನ ಜಬರ್ಸ್ತಾನ. ಏ, ಇಲ್ಲ ಬಂದಿ ನೀನ್, ಈ ಹಣ್ಣ ಕೀಳಂಗಿಲ್ಲ ನೀನ ಅಂತಂದ ಹೇಳಿ ಜಬರ್ಸಿ ಆ ಮಗುವನ್ನ ಕಳಿಸ್ತಾನ. ಇದನ್ನ ನೋಡಿರ್ತಕ್ಕಂತ ಜವಾಹರ್ಲಾಲ್ ನೆಹರು ಅವರು ಕೆಳಗಿಳಿದು ಬರ್ತಾರೆ. ಕೆಳಗಿಳಿದು ಬಂದು ಆ ಮಗುವಿಗೆ ನೀನ ಹಣ್ಣನ್ನು ಹರಿಕೊಡು ಅಂತ ಹೇಳ್ತಾನೆ. ಅವಾಗ ಆ ಸೆಕ್ಯೂರಿಟಿ ಏನಿರ್ತಾನ, ಆ ಸೆಕ್ಯೂರಿಟಿ ಕೂಡ ಅವನೇ ಹಣ್ಣನ್ನ ಹರಿದು ಆ ಮಗುಗೆ ಕೊಡ್ತಾನ. ಆ ಆನ್ the spot ಮ್ಯಾಗ, ಅದೇ ನಿಂತ ಜಾಗದೊಳಗ ಆ ಸೆಕ್ಯೂರಿಟಿಯನ್ನ, ಆ ಜವಾನನನ್ನ ಏನ್ ಮಾಡ್ತಾನ, ಕೆಲಸದಿಂದ ಸಸ್ಪೆಂಡ್ ಮಾಡ್ತಾರ. ಇದು ಒಂದು ವಿಶೇಷವಾಗಿರ್ತಕ್ಕಂತಹ ಜವಾಹರ್ಲಾಲ್ ನೆಹರು ಅವರು ತಮ್ಮ ಮಕ್ಕಳ ಮೇಲಿರ್ತಕ್ಕಂತಹ ಪ್ರೀತಿ ಎಷ್ಟೊಂದು ಇತ್ತು ಅನ್ನೋದಕ್ಕ ಇದು ತೋರಿಸ್ಕೊಡ್ತೈತಿ. ಮಕ್ಕಳು ಕೂಡ ಅದೇ ರೀತಿಯಾಗಿ ಈ ಒಂದು ಜವಾಹರ್ಲಾಲ್ ನೆಹರು ಅವರ ಬಗ್ಗೆ ಬಹಳಷ್ಟು ಪ್ರೀತಿಯನ್ನ ಇಟ್ಕೊಂತಿದ್ರು. ಅವರಿಗೆ ವಿಶೇಷವಾಗಿ ಪ್ರೀತಿಯಿಂದ ಕರ್ತಿದ್ರು. ನೆಹರು ಚಾಚಾ ಅಂತಂದ್ರ ಅವರನ್ನ ಪ್ರೀತಿಯಿಂದ ಕರಿತಿದ್ರು. ನೆಹರು ಚಾಚಾ ಅಂತ ಗೊತ್ತಲ್ಲ, uncle, Nehru uncle, Nehru uncle, Nehru Chacha, Nehru Chacha ಅಂತಂದ ಅವರನ್ನ ಕರೀತಿದ್ರು. ಅವರು ತಮ್ಮ ಮನಸ್ಸಿನಲ್ಲಿ ಯಾವ ರೀತಿಯಾಗಿ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು ಅನ್ನೋದು ಯಾವಾಗ ಮೂಡ್ತೈತಿ ಅಂದ್ರ, ಅವ್ರು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಅವರಿಗೆ ಮೂಡ್ತೈತಿ. ಅವರು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಅವರ ತಂದೆ ಮೋತಿಲಾಲ್ ನೆಹರು, ಅವರ ತಂದೆ ಹೆಸರು, ಅವರ ತಾಯಿ ಹೆಸರು ಸ್ವರೂಪಿಣಿ ದೇವಿ, ಸ್ವರೂಪ ಸ್ವರೂಪಿಣಿ ರಾಣಿ ಅಂತಂದ ಅವರ ತಾಯಿ ಹೆಸರು. ಅವರ ತಂದೆ ವಕೀಲರಾಗಿರ್ತಾರ. ಬಹಳಷ್ಟು ಬುದ್ಧಿವಂತಿಕೆ, ಚತುರತೆ ಇರ್ತೈತಿ. ಅವರು ಜೇಬಿನಲ್ಲಿ ಸದಾ ಎರಡು ಪೆನ್ನುಗಳನ್ನ ಇಟ್ಕೊಂಡಿರ್ತಾರ. ಯಾರ? ಮೋತಿಲಾಲ್ ನೆಹರು ಅವರು. ಒಂದು ದಿ- ಅವ ಪಂಡಿತ್ ಜವಾಹರ್ಲಾಲ್ ನೆಹರು ಸಣ್ಣ ವಯಸ್ಸಿನಲ್ಲಿದ್ದಾಗ ಯೋಚನೆ ಮಾಡ್ತಾರ, ಓ ನಮ್ ಡ್ಯಾಡಿ, ನಮ್ ಪಪ್ಪ ಎರಡು ಪೆನ್ ಯಾಕೆ ಇಟ್ಕೊಂತೈತಿ, ಒಂದ ಇಟ್ಕೊಂಡ್ರೆ ಸಾಲಂಗಿಲ್ಲನ ಅಂತಂದ ಅವ್ರ ಅವನ್ ಕೇಳ್ತಾನ. ಇರ್ಲಿ ಬಿಡಪ್ಪ, ಇಟ್ಕೊಲ್ಲಿ ಬಿಡು ಅಂತ ಅಂದ. ಇಲ್ಲ, ನಾ ಏನಾದ್ರು ಮಾಡಿ ನನ್ಗೊಂದು ಪೆನ್ನು, ಒಂದ್ ಪೆನ್ ಹತ್ಕಂತೀನಿ, ಆಮೇಲೆ ಅಪ್ಪಾಜಿ ಎರಡು ಪೆನ್ ಯಾಕೆ ಇಟ್ಕಂತಾನ ಅಂತ ನನ್ ಹೇಳ್ತಾನ. ಅವಾಗ ಏನ್ ಮಾಡ್ಬಿಡ್ತೈತಿ, ಪಂಡಿತ್ ಜವಾಹರ್ಲಾಲ್ ನೆಹರು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಅವ್ರ ಅಪ್ಪಾಜಿ ಒಂದ್ ಪೆನ್ ಕದ್ದು ಬಿಡ್ತೈತಿ. ಒಂದು ಪೆನ್ ಅನ್ನ ಕದಿತೈತಿ. ಅವ್ರ ಅಪ್ಪಾಜಿ ಬರ್ತೈತಿ. ಮನಿ ಬಂದಾಗ ಒಂದೇ ಪೆನ್ ಇರೋದನ್ನ ನೋಡ್ತೈತಿ. ಇನ್ನೊಂದು ಪೆನ್ ಯಾಕೆ ತಗೊಂಡಾರ ಅಂತ ಅಬ್ಸರ್ವೇಷನ್ ಅನ್ನ ಮನೆಯಲ್ಲಿ ಕೇಳ್ತಾರ. ಅವ್ರ ತಾಯಿ ಮಾಡ್ತಾಳ, ನಿನ್ ಮಗನ ತಗೊಂಡಾನ.
ಅವಾಗ ಮಗನಿಗೆ ಜಬಸ್ತಾನ, ಹೆದರ್ಸ್ತಾನ, ಯಾಕೆ ನೀ ಪೆನ್ ಅಂತ ಹೇಳ್ತಾನ. ಇಲ್ಲ, ನೀ ಎರಡು ಪೆನ್ ಇಟ್ಕೊಂತಿರ್ತಲ್ಲ, ಅದಕ್ಕೆ ಯಾಕೆ ಎರಡು ಪೆನ್, ಇನ್ನು ಒಂದೇ ಪೆನ್ ಇಟ್ಕೊಂಡು ನಡೀತೈತಲ್ಲ ಅಂತ ಅಂತಾನ. ಹಾಗಲ್ಲ, ನೀ ಪೆನ್ ತಗೊಂಡಿದಿ, ಇದರ್ ಸಾರಿ ತಗೊಂಡಿದಿ, ಅದು ಎರಡು ಪೆನ್ ನನ್ನ ಇಷ್ಟ, ನಾನು ಇಟ್ಕೊಂತೀನಿ. ಆದ್ರ ನೀನು ನನಗೆ ಹೇಳಲಾರ್ದನ, ನನಗೆ ಹೇಳಲಾರ್ದನ ನೀ ತಗೊಂಡಿ ಅಂದ್ರ ಅದು ನೀ ಏನ್ ಮಾಡ್ದಂಗ, ಕದ್ದಂಗ, ಕಳು ಮಾಡ್ದಂಗ. ಈ ರೀತಿ ಇನ್ನೊಮ್ಮೆ ಮಾಡಕ್ ಹೋಗ್ಬೇಡ ಅಂತಂದ ಆ ಮಗನಿಗೆ ಬುದ್ಧಿ ಮಾತನ್ನ ಹೇಳ್ತಾರ. ಯಾರು? ಮೋತಿಲಾಲ್ ನೆಹರು. ಅವಾಗ ಅವಾಗಿನಿಂದ ಜವಾಹರ್ಲಾಲ್ ನೆಹರು ಅವರು ತಮ್ಮ ಜೀವನದಲ್ಲಿ ಪ್ರಾಮಾಣಿಕತೆಯನ್ನ ಕಲಿಯದಿರುವುದನ್ನ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು, ನಾವೆಲ್ಲರೂ ಹೇಳುವ ಹಾಗೆ ಮಹಾತ್ಮ ಗಾಂಧೀಜಿ ಅಂತ ನಾವೇನ್ ಕರಿತೇವಿ, ಆ ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರ ಆ ಪೂರ್ವದೊಳಗ ಸ್ವತಂತ್ರ ಚಳವಳಿಯಲ್ಲಿ ಭಾಗವಹಿಸಿರ್ತಾರ. ಆ ಸ್ವತಂತ್ರ ಚಳವಳಿಯಲ್ಲಿ ಏನ್ ಭಾಗವಹಿಸಿರ್ತಾರ, ಆ ಒಂದು ಸ್ವತಂತ್ರ ಚಳವಳಿಯ ಒಂದು ಮಾರ್ಗದರ್ಶನವನ್ನ ಈ ಒಂದು ಜವಾಹರ್ಲಾಲ್ ನೆಹರು ಅವರಿಗೆ ಹೇಳ್ತಾರೆ. ಯಾವ ರೀತಿ ನಾವು ಸ್ವತಂತ್ರಕ್ಕೆ ಹೋರಾಟವನ್ನ ಮಾಡ್ಬೇಕು, ಯಾವ ರೀತಿ ಹೋರಾಟ ಮಾಡಬಾರ್ದು, ನಾವು ಹೋರಾಟ ಇದೇ ರೀತಿ ಮಾಡಿದ್ರೆ ಸ್ವತಂತ್ರ ಸಿಗುತ್ತೈತಿ ನಮ್ಗ ಅಂತಂದ ಮಾರ್ಗದರ್ಶನ ಮಹಾತ್ಮ ಗಾಂಧೀಜಿಯವರು ನೆಹರು ಅವರಿಗೆ ಹೇಳ್ತಾರೆ. ಅದೇ ರೀತಿ ಒಳಗೆ ಆ ಒಂದು ಮಾರ್ಗ- ಮಾರ್ಗದರ್ಶನವನ್ನು ತೆಗೆದುಕೊಂಡ ಜವಾಹರ್ಲಾಲ್ ನೆಹರು ಅವರು ತಮ್ಮ ಒಂದು ಜೀವನದಲ್ಲಿ ಅಳವಡಿಸಿಕೊಂಡು ಅದೇ ರೀತಿಯಾಗಿ ಕೆಲವೊಂದಿಷ್ಟು ಸ್ವತಂತ್ರ ಚಳವಳಿಯೊಳಗೆ ಅವರು ಕೂಡ ಭಾಗವಹಿಸ್ತಾರೆ. ಪ್ರಪ್ರಥಮವಾಗಿ ನಮ್ಮ ಭಾರತ ದೇಶದಲ್ಲಿ ಪ್ರಥಮವಾಗಿ ಪ್ರಧಾನಮಂತ್ರಿ ಆದವರು ಜವಾಹರ್ಲಾಲ್ ನೆಹರು.
ಯಾರು?
ಹಾ, ಇದನ್ನೆಲ್ಲ ನೀವು ತಿಳ್ಕೊಂಡಿರ್ಬೇಕು. ಅವ್ರು ಇನ್ನೊಂದು ಏನು ಮುಖ್ಯವಾಗಿ ಏನು ಹೇಳ್ತಾರಂದ್ರ, ಜವಾಹರ್ಲಾಲ್ ನೆಹರು ಮಕ್ಕಳ ಬಗ್ಗೆ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಇವತ್ ನೀವು ನಿಮ್ಮ ಪಪ್ಪ, ನಿಮ್ ಡ್ಯಾಡಿ, ನಿಮ್ಮ ಮಮ್ಮಿ ಎಷ್ಟು ಕಷ್ಟಪಟ್ಟು ನಿಮ್ಮನ್ನ ವಿದ್ಯಾಭ್ಯಾಸ ಕಲ್ಸಕ ಶಾಲೆ ಒಳಗ ಕಲ್ಸಿರ್ತಾರ. ನೀವು ಸರಿಯಾಗಿ ಇಲ್ಲಿ ಶಾಲೆಗೆ ವಿದ್ಯಾಭ್ಯಾಸವನ್ನ ಕಲಿಬೇಕು, ನಿಮ್ಮದೇ ಆಗಿರ್ತಕ್ಕಂಥ ಪ್ರತಿಭೆಯನ್ನ ತೋರಿಸ್ಬೇಕು. ಯಾವುದೇ ಒಂದು ಆಟದೊಳಗಾಗಿರೋದಕ್ಕ, ಪಾಠದೊಳಗ, ಶಿಕ್ಷಣದೊಳಗ ನಿಮ್ಮ ಪ್ರತಿಭೆಯನ್ನ ಹೊರಗೆ ಹಾಕ್ಬೇಕು, ನಿಮ್ಮ ಪ್ರತಿಭೆಯನ್ನ ತೋರಿಸ್ಬೇಕು, ಶಿಕ್ಷಣದೊಳಗ ನೀವು ಮುಂದ್ಬರ್ಬೇಕು. ಅದೇ ರೀತಿ ಒಳಗ ಅದಕ್ಕ ಅವರು ಏನಂದ್ರ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಇವತ್ತೇನು ನೀವು ಮಕ್ಕಳಿದ್ರೆ ನಾಳೆ ನೀವು ದೇಶವನ್ನು ಆಳತಕ್ಕಂತಹ ಮುತ್ತು ರತ್ನಗಳು, ಹವಳಗಳು ಅಂತಂದ್ರೆ ಆ ಆ, ಜವಾಹರ್ಲಾಲ್ ನೆಹರು ಅವರು ಕರೀತಾರೆ. ಇನ್ನೊಂದೇನಂದ್ರ, ಹೆತ್ತವರಿಗೂ ಕೂಡ ಕೆಲವೊಂದಿಷ್ಟು ಮಾರ್ಗದರ್ಶನವನ್ನು ಕೆಲವೊಂದಿಷ್ಟು ದೊಡ್ಡವರು ಅಂತಾರ. ಏನ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತಂದ್ರೆ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಮುಖ್ಯವಾಗಿ ನಮ್ಮ ಒಂದು ಹಕ್ಕನ್ನ, ನಮ್ಮ ಒಂದು ಶಿಕ್ಷಣವನ್ನ ನಾವೆಲ್ಲರೂ ಕೂಡ ಉತ್ತಮ ರೀತಿಯಿಂದ ಕಲಿಯೋಣ ಅಂತ ಹೇಳಿ ನನ್ನ ಒಂದು ಮಾತು.